ಹಾಯ್ ಹಲೋ ಸ್ನೇಹಿತರೆ, welcome back to my channel. Shivaratri ಹಬ್ಬದ ದಿನ ಬಿಲ್ವಪತ್ರೆಯ ಮೇಲೆ ಈ ಹೆಸರನ್ನು ಬರೆದು ಶಿವಲಿಂಗಕ್ಕೆ ಅರ್ಪಣೆ ಮಾಡಿದರೆ ನಮ್ಮ ಸಾಲಗಳು ಕಷ್ಟಗಳು ದೂರ ಆಗುತ್ತೆ. ಹಾಗಾಗಿ ಆ ಹೆಸರು ಯಾವುದು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಅದ್ರ ಜೊತೆ ನಮಗೆ ಈ ಸಾರಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮಹಾಶಿವರಾತ್ರಿ ಹಬ್ಬ ಯಾವ ದಿನ ಬಂದಿದೆ, ಎಷ್ಟು ಗಂಟೆಗೆ ಶುರು ಆಗುತ್ತೆ, ಹಾಗೆಯೇ ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ, ಯಾವ ಸಮಯದಲ್ಲಿ ನಾವು ಪೂಜೆಯನ್ನು ಮಾಡಬೇಕು, ಯಾವ ಆಹಾರವನ್ನು ಸೇವನೆ ಮಾಡಬೇಕು, ಇನ್ನು ಜಾಗರಣೆ ಬಗ್ಗೆ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. ಇನ್ನು ಮಹಾಶಿವರಾತ್ರಿ ಹಬ್ಬ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ, ಯಾವ ದಿನ ಬಂದಿದೆ ಅನ್ನೋದಾದರೆ ಫೆಬ್ರವರಿ ಹದಿನೈದನೇ ತಾರೀಕು ಭಾನುವಾರ ಸಂಜೆ ನಮಗೆ ಚತುರ್ಥಿ ತಿಥಿ ಪ್ರಾರಂಭ ಆಗೋದು ನಾಲ್ಕು ಗಂಟೆ ನಲವತ್ತೇಳು ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ. ಇನ್ನು ಫೆಬ್ರವರಿ ಹದಿನಾರನೇ ತಾರೀಕು ಸೋಮವಾರ ಸಂಜೆ ಐದು ಗಂಟೆ ಐವತ್ತೆರಡು ನಿಮಿಷಕ್ಕೆ ಚತುರ್ಥಿ ತಿಥಿ ಮುಕ್ತಾಯ ಆಗುತ್ತೆ. ಸಾಮಾನ್ಯವಾಗಿ ನಮ್ಮ ಹಿಂದೂ ಧರ್ಮದಲ್ಲಿ ಹಬ್ಬಗಳನ್ನು ಬೆಳಗಿನ ತಿಥಿಯಲ್ಲಿ ನಾವು ಆಚರಣೆಯನ್ನು ಮಾಡ್ತೀರಿ. ಆದರೆ ಅತ್ಯಂತ ಮುಖ್ಯವಾದ ವಿಷಯ ಅಂದರೆ ನಮಗೆ ಮಹಾಶಿವರಾತ್ರಿ ಹಬ್ಬವನ್ನು ರಾತ್ರಿಯಲ್ಲಿ ಶಿವನನ್ನು, ಅಂದರೆ ಅದರಲ್ಲೂ ಮಧ್ಯರಾತ್ರಿಯಲ್ಲಿ ನಾವು ಶಿವನನ್ನು ಆರಾಧನೆಯನ್ನು ಮಾಡ್ತೀರಿ. ಶಿವನು ಮಧ್ಯರಾತ್ರಿಯಲ್ಲಿ ಲಿಂಗ ರೂಪದಿಂದ ಹೊರಹೊಮ್ಮಿದ ಕಾರಣ ನಾವು ಸೂರ್ಯಾಸ್ತದ ನಂತರ ಸೂರ್ಯೋದಯದ ಸಮಯದವರೆಗೂ ನಾವು ಮಹಾಶಿವರಾತ್ರಿ ಹಬ್ಬವನ್ನು ಆಚರಣೆ ಮಾಡ್ತೀರಿ. ಅದರಲ್ಲೂ ನಿಶ್ಚಿತಾವಧಿ ಕಾಲ ಅಂತಂದರೆ ನಾವು ಮಹಾಶಿವರಾತ್ರಿ ಹಬ್ಬ ಅಂದರೆ ನಾವು ಫೆಬ್ರವರಿ ಹದಿನೈದನೇ ತಾರೀಕು ಭಾನುವಾರ ರಾತ್ರಿ ನಾವು ಮಧ್ಯರಾತ್ರಿ ಹನ್ನೆರಡು ಗಂಟೆ ಒಂಬತ್ತು ನಿಮಿಷದಿಂದ ಒಂದು ಗಂಟೆ ಒಂದು ನಿಮಿಷದ ತನಕ ಒಳ್ಳೆಯ ಸಮಯ ಅಂತ ಹೇಳ್ಬೋದು. ಈ ಸಮಯದಲ್ಲಿ ನಾವು ಆರಾಧನೆಯನ್ನು ಮಾಡೋದ್ರಿಂದ, ಪೂಜೆಯನ್ನು ಮಾಡೋದ್ರಿಂದ, ಅದರಲ್ಲೂ ನಮಗೆ ಜಾಗರಣೆ ಪೂರ್ತಿ ದೇವಸ್ಥಾನಗಳೆಲ್ಲವೂ ಓಪನ್ ಇರುತ್ತೆ. ಹಾಗಾಗಿ ದೇವಸ್ಥಾನದಲ್ಲಿ ನಾವು ಆ ದಿನ ಹೋಗಿ ಅಲ್ಲಿ ಭಜನೆಯನ್ನು ಮಾಡೋದು, ಹಾಗೆಯೇ ಶಿವಲಿಂಗಕ್ಕೆ ಅಭಿಷೇಕಗಳನ್ನು ಮಾಡಿದ್ರೂ ಕೂಡ ತುಂಬಾ ಒಳ್ಳೆಯದು. ಅದರಲ್ಲೂ ಈ ದಿನ ನಾವು ಕಬ್ಬಿನ ರಸದಿಂದ ಅಭಿಷೇಕವನ್ನು ಮಾಡೋದು, ನೀರಿನಿಂದ ಅಭಿಷೇಕ, ಹಾಲಿನಿಂದ ಅಭಿಷೇಕವನ್ನು ಮಾಡಿಸೋದು ತುಂಬಾ ಒಳ್ಳೆಯದು. ಏನಾದರೂ ಒಂದು ಸಂಕಲ್ಪವನ್ನು ಇಟ್ಕೊಂಡು ನಮಗೆ ಈ ವರ್ಷ ಈ ಸಂಕಲ್ಪ ನೆರವೇರಬೇಕು ಅಂತ ಹೇಳ್ತಾ ನೀವು ಈ ರೀತಿಯಾಗಿ ಕಬ್ಬಿನ ರಸದಿಂದ ಏನಾದರೂ ನೀವು ಅಭಿಷೇಕವನ್ನು ಮಾಡಿಸಿದ್ರೆ ನಿಮ್ಮ ಏನು ಸಂಕಲ್ಪವನ್ನು ಮಾಡಿದ್ರೆ ಅದು ಅತಿ ಶೀಘ್ರವಾಗಿ ನೆರವೇರುತ್ತೆ ಅಂತಲೇ ಹೇಳ್ಬೋದು. ಅಕಸ್ಮಾತು ನಾನು ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ, ಮನೇಲೇ ಶಿವಲಿಂಗ ಇದೆ ಅಂದರೆ ಖಂಡಿತ ನೀವು ಮನೆಯಲ್ಲೂ ಕೂಡ ಹಾಲಿನಿಂದ, ನೀರಿನಿಂದ, ಕಬ್ಬಿನ ರಸದಿಂದ ನೀವು ಅಭಿಷೇಕವನ್ನು ಮಾಡ್ಬೋದಾಗತ್ತೆ.
ಇನ್ನು ಈ ದಿನ ನಾನು ಶಿವರಾತ್ರಿ ಹಬ್ಬದ ದಿನ ಬಿಲ್ವಪತ್ರೆಯ ಮೇಲೆ ಏನನ್ನು ಬರೀಬೇಕು, ಯಾವ ನಾಮವನ್ನು ಬರೆದು ನಾವು ಶಿವನಿಗೆ ಅರ್ಪಣೆಯನ್ನು ಮಾಡ್ಬೋದು. ನೀವು ದೇವಸ್ಥಾನಕ್ಕೆ ಹೋಗೋರಾದರೆ ಅಲ್ಲಿ ಶಿವಲಿಂಗಕ್ಕೆ ಅರ್ಪಣೆಯನ್ನು ಮಾಡ್ಬೋದು. ಅಕಸ್ಮಾತ್ ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ ಅನ್ನೋರು ಆದಷ್ಟು ನೀವು ಮನೆಯಲ್ಲಾದರೂ ನೀವು ಶಿವಲಿಂಗಕ್ಕೆ ಸಂಕಲ್ಪವನ್ನು ಮಾಡಿಕೊಂಡು ನನಗೆ ಈ ಕೆಲಸ ಆಗಬೇಕು ಅಂತ ಹೇಳ್ತಾ ನೀವು ಸಂಕಲ್ಪವನ್ನು ಮಾಡ್ತಾ ಈ ಹೆಸರನ್ನು ಬರೆದು ನೀವು ಶಿವಲಿಂಗಕ್ಕೆ ಅರ್ಪಣೆಯನ್ನು ಮಾಡಬೇಕಾಗತ್ತೆ. ಏನು ಮಾಡಬೇಕು ಅನ್ನೋದಾದರೆ ನೀವು ಮೂರು ದಳವಿರುವ ಬಿಲ್ವಪತ್ರೆಯನ್ನು ತಗೊಬೇಕು. ಅದರ ಮೇಲೆ ಗಂಧ ಹಾಗೆಯೇ ವಿಭೂತಿಯಿಂದ ಈ ರೀತಿಯಾಗಿ ಅಂದರೆ ಮಧ್ಯ ಒಂದು ದೊಡ್ಡದು ಎಲೆ ಬಂದಿರುತ್ತಲ್ಲ, ಆ ಎಲೆಯ ಮೇಲೆ ಈ ರೀತಿಯಾಗಿ ಬರೆದು ಶಿವನಿಗೆ ಅರ್ಪಣೆಯನ್ನು ಮಾಡಬೇಕಾಗತ್ತೆ. ಗಂಧ ಮತ್ತು ವಿಭೂತಿಯಿಂದ ಬರೆದು ಅದರ ಮಧ್ಯದಲ್ಲಿ ಕುಂಕುಮವನ್ನು ತಿಲಕವನ್ನು ಇಟ್ಟು ನಂತರ ಅದರ ಅದನ್ನು ಕೈಯಲ್ಲಿ ಇಟ್ಕೊಂಡು ನೀವು ಸಂಕಲ್ಪವನ್ನು ಮಾಡ್ಕೋಬೇಕು. ನಿಮ್ಗೆ ಏನು ಕೆಲಸ ಆಗಬೇಕು ಆ ಕೆಲಸವನ್ನು ಸಂಕಲ್ಪ ಮಾಡ್ಕೊಬೇಕು. ಏಕೆಂತಂದರೆ ನಾವು ಸಂಕಲ್ಪ ಮಾಡ್ಕೊಳ್ಳೋದ್ರಿಂದ ಅತಿ ಶೀಘ್ರವಾಗಿ ನಮ್ಮ ಕೆಲಸಗಳಿರುತ್ತೆ. ಅದಕ್ಕೋಸ್ಕರನೇ ನೋಡಿ ನಾವು ದೇವಸ್ಥಾನಕ್ಕೆ ಹೋದಲ್ಲೂ ಕೂಡ ಸಂಕಲ್ಪವನ್ನು ಮಾಡಿಸ್ಬೋದು. ನೀವು ಏನೇ ಒಂದು ಪೂಜೆ ಮಾಡೋಕ್ಬೇಕಂದ್ರೂ ನಿಮ್ಮ ಮನೇಲಿ ಯಾವುದೇ ಒಂದು ಪೂಜೆ ಇದ್ದರೂ ಮೊದಲು ಸಂಕಲ್ಪವನ್ನು ಮಾಡಿಸ್ತಾರೆ. ಯಾಕೆಂದರೆ ನಮ್ಮ ಆಸೆಗಳು ನಮ್ಮ ಕೋರಿಕೆಗಳು ಬೇಗ ಈಡೇರಬೇಕು ಅನ್ನೋದಾದರೆ ನೀವು ಆ ಎಲೆಯನ್ನು ಒಂದೇ ಒಂದು ಎಲೆ ಸಾಕು ಸ್ನೇಹಿತರೆ. ಅಂದರೆ ಒಂದು ಎಲೆಯಲ್ಲಿ ಮೂರು ದಳವಿರುವಂಥ ಒಂದು ದಳವನ್ನು ತಗೊಂಡು ನೀವು ಅದರ ಮಧ್ಯದಲ್ಲಿ ಇರುವಂಥ ದಪ್ಪ ಎಲೆ ಇರುತ್ತಲ್ಲ, ದೊಡ್ಡ ಎಲೆ, ಅದರ ಮೇಲೆ ವಿಭೂತಿ ಮತ್ತು ಗಂಧದಿಂದ, ಗಂಧ ಇಲ್ಲ ಅಂದರೂ ಪರವಾಗಿಲ್ಲ, ವಿಭೂತಿಯಿಂದನೇ ನೀವು ಈ ರೀತಿಯಾಗಿ ಶಿವನ ತಿಲಕವನ್ನು ಬರೆದು ಅದರ ಮಧ್ಯದಲ್ಲಿ ಕೆಂಪು ನಾಮವನ್ನು ಬರೆದು ನೀವು ಅದನ್ನು ಕೈಯಲ್ಲಿಟ್ಕೊಂಡು ನಿಮಗೇನು ಕೆಲಸ ಆಗಬೇಕು ಅದನ್ನು ಸಂಕಲ್ಪವನ್ನು ಮಾಡಿಕೊಂಡು ಶಿವಲಿಂಗಕ್ಕೆ ಅರ್ಪಣೆಯನ್ನು ಮಾಡಬೇಕು. ಇನ್ನು ಎಷ್ಟು ಎಲೆಗಳನ್ನು ಅರ್ಪಣೆ ಮಾಡಬೇಕು ಅನ್ನೋದಾದರೆ ಒಂದು ದಳ ಸಾಕು ಸ್ನೇಹಿತರೆ. ಒಂದು ದಳದಲ್ಲಿ ಮೂರು ಎಲೆಗಳಿರುತ್ತೆ. ಆ ದಳ ಒಂದು ದಳವನ್ನಾದರೂ ನೀವು ಈ ದಿನ ಅರ್ಪಣೆ ಮಾಡಲೇಬೇಕಾಗತ್ತೆ. ಈ ರೀತಿಯಾಗಿ ನೀವು ಈ ಅಥವಾ ನೀವು ಅಲ್ಲೇ ಕೂತ್ಕೊಂಡು ಇದ್ರ ಮೇಲೆ ಓಂ ನಮಃ ಶಿವಾಯ ಅಂತ ಕೂಡ ಬರೀಬೋದು. ಅದನ್ನು ಕೂಡ ವಿಭೂತಿಯಿಂದ ನೀವು ಬರೆದು ಅದನ್ನು ಕೂಡ ಅರ್ಪಣೆಯನ್ನು ಮಾಡ್ಬೋದು. ಮಹಾಶಿವರಾತ್ರಿಯ ದಿನ ನಾವು ರಾತ್ರಿ ಪೂರ್ತಿಯಾಗಿ ಜಾಗರಣೆಯನ್ನು ಇಡಬೇಕಾಗತ್ತೆ. ನೀವು ಆದರೆ ಜಾಗರಣೆಯನ್ನು ಇರಿ, ಇಲ್ಲ ಅಂತಂದರೆ ಪರವಾಗಿಲ್ಲ, ಮಧ್ಯರಾತ್ರಿ ತನಕ ಎದ್ದು ಪೂಜೆ ಮಾಡಿ ನಂತರ ಕೂಡ ನೀವು ಮಲಗ್ಬೋದು. ಆಗೋದೇ ಇಲ್ಲ ಅನ್ನೋರು ಮಧ್ಯರಾತ್ರಿ ಅಂದರೆ ಒಂದು ಗಂಟೆಯಲ್ಲಿ ಪೂಜೆ ಮಾಡಿ ಮತ್ತೆ ಮಲಗ್ಬೋದು. ಇನ್ನು ಉಪವಾಸ ಅಂತ ಬಂದರೆ ನೀವು ಆದಷ್ಟು ಈ ದಿನ ಉಪವಾಸ ಇದ್ದರೆ ಒಳ್ಳೆಯದು. ಉಪವಾಸ ಇರೋಕ್ಕಾಗಲ್ಲ, ನಾನು ಮೆಡಿಸಿನ್ ತೊಗೊತಾ ಇದ್ದೀನಿ ಅನ್ನೋರು ಈ ದಿನ ಲಘು ಉಪಹಾರವನ್ನು ಕೂಡ ಹಣ್ಣು, ಹಾಲು, ಅವಲಕ್ಕಿ ಇದನ್ನು ಸೇವನೆಯನ್ನು ಮಾಡಿ ಕೂಡ ನೀವು ಉಪವಾಸವನ್ನು ಮಾಡ್ಬೋದು. ಈ ದಿನ ಶಿವಪಾರ್ವತಿರ ವಿವಾಹವಾದ ದಿನ ಅಂತ ಕೂಡ ಹೇಳ್ಬೋದು ಶಿವರಾತ್ರಿ ದಿನ. ಅದಕ್ಕೋಸ್ಕರ ಆದಷ್ಟು ಎಲ್ಲರೂ ಶಿವರಾತ್ರಿ ಹಬ್ಬದ ದಿನ ಉಪವಾಸವನ್ನು ಇರಿ, ಜಾಗರಣೆಯನ್ನು ಮಾಡಿ, ಶಿವನ ಆರಾಧನೆಯನ್ನು ಮಾಡಿ. ಶಿವನಿಗೆ ಅಭಿಷೇಕ ಪ್ರಿಯ ಅಂತ ಕೂಡ ಕರೀತಾರೆ. ಹಾಗಾಗಿ ಶಿವನಿಗೆ ಅಭಿಷೇಕಗಳನ್ನು ಮಾಡಿ ಶಿವನ ಕೃಪೆಗೆ ಪಾತ್ರರಾಗೋಣ. ಇನ್ನು ನಾವು ಮನೇಲಿ ಅಕಸ್ಮಾತ್ ಏನಾದರೂ ನೀವು ಅಭಿಷೇಕವನ್ನು ಮಾಡಬೇಕಾದ್ರೆ ಬಿಲ್ವ ಪತ್ರೆ ಮೇಲೆ ಈ ರೀತಿಯಾಗಿ ನಾಮವನ್ನು ಬರೆದು ಅರ್ಪಣೆ ಮಾಡೋದು ಅಥವಾ ಓಂ ನಮಃ ಶಿವಾಯ ಅಂತ ಬರೆದು ಅರ್ಪಣೆಯನ್ನು ಮಾಡಿರ್ತೀರ, ಅದನ್ನು ನೆಕ್ಸ್ಟ್ ಡೇ ಅಂತಂದರೆ ನೀವು ಸೋಮವಾರದ ದಿನ ಬೆಳಗ್ಗೆನೇ ನೀವು ಅದನ್ನು ಸ್ನಾನ ಮಾಡಿ ಆ ಬಿಲ್ವ ಪತ್ರೆಯನ್ನು ತೆಗಿಬೇಕಂದ್ರೆ ಆ ಪತ್ರೆ ಏನು ಬಿಲ್ಪತ್ರೆ ಮೇಲೆ ಬರೆದು ಶಿವನಿಗೆ ಅರ್ಪಣೆ ಮಾಡಿರ್ತೀರಲ್ಲ, ಅದನ್ನು ತೊಗೊಂಡು ನೀವು ಕ್ಯಾಶ್ ಬಾಕ್ಸಲ್ಲಿ ಇಡೋದಾಗಲಿ ಅಥವಾ ನೀವೇನಾದ್ರು ಬಿಸ್ನೆಸ್ ಮಾಡ್ತಿದ್ರಿ ಅಂದರೆ ಬಿಸ್ನೆಸ್ ಜಾಗದಲ್ಲೂ ಕೂಡ ಕ್ಯಾಶ್ ಬಾಕ್ಸಲ್ಲಿ ಇಡ್ಬೋದು ಸ್ನೇಹಿತರೆ. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಬಿಸ್ನೆಸ್ ಅನ್ನೋದು ಚೆನ್ನಾಗಾಗುತ್ತೆ, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಅನ್ನೋದು ನೆಲೆಸುತ್ತೆ, ಸಾಲದಿಂದ ಮುಕ್ತಿ ಕೂಡ ಪಡಿತೀರಾ. ಏಕೆಂದರೆ ಮಹಾಶಿವರಾತ್ರಿ ತುಂಬಾ ಅದ್ಭುತವಾದ ದಿನ ಇದು. ನಮ್ಮ ಹಿಂದೂ ಧರ್ಮದಲ್ಲಿ ಬಹಳನೇ ಪ್ರಾಮುಖ್ಯತೆಯಾದ ದಿನ ಅಂತ ಕೂಡ ಹೇಳ್ಬೋದು. ಹಾಗಾಗಿ ಈ ದಿನ ಯಾರೂ ಮಿಸ್ ಮಾಡಬೇಡಿ, ಎಲ್ಲರೂ ಕೂಡ ಶಿವನಿಗೆ ಈ ರೀತಿಯಾಗಿ ಅರ್ಪಣೆಯನ್ನು ಮಾಡಿ ಶಿವನ ಕೃಪೆಗೆ ಪಾತ್ರರಾಗೋಣ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. Thank you.